ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸೊ ಇವತ್ತಿನ ವ್ಲಾಗ್ನ ನಾವು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಿದ್ದೀವಿ. ನಾನು, ನಮ್ಮಪ್ಪ ಮತ್ತು ನಮ್ಮಮ್ಮ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಆ ಫಂಕ್ಷನಿಂದ ಬಂದಮೇಲೆ ಈ ವಿಡಿಯೋನ ನಾವು ಕಂಟಿನ್ಯೂ ಮಾಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Shreya C S M R dot com.
Friends, ಇವಾಗ ಹೊರಗಡೆ ಹೋಗಿದ್ದೋ, ಹೊರಗಡೆಯಿಂದ ಬಂದು ಹೊರಗಡೆ ಬಂದು ಬರ್ತಾ ಹಾಗೆ ಸ್ವಲ್ಪ ಮಾವಿನ ಮರ ನೋಡ್ದೋ, ಅಲ್ಲಿ ಮಾವಿನಕಾಯಿ ಇತ್ತು, ಫ್ರೆಶ್ ಸಿಗುತ್ತೆ ಅಂತ ಹೋಗಿ ಅದನ್ನು
ಕಿತ್ಕೊಂಡ್ವಿ. ಇದು ತುಂಬಾನೇ ಚೆನ್ನಾಗಿತ್ತು. ನಾನೇ ಕಿತ್ಕೊಂಡೆ. ಇದು ಮೂರು ತ ಮೂರು ತಗೊಂಡೆ, ಇನ್ನೆರಡು ನಾಳೆ ತಿನ್ನೋಕಂತಿದ್ದೀನಿ. ಇನ್ನೊಂದು ಇವಾಗಲೇ ಕಟ್ ಮಾಡಿ, ಇದನ್ನ ಕಟ್ ಮಾಡಿ ಉಪ್ಪು ಖಾರ ಹಾಕಿ ತಿನ್ನೋಕ್ಕಿಂತ ಇದನ್ನ ಬಟ್ಟೆಗೆ ಹಾಕಿ ಕ ಸ್ವಲ್ಪ ಸ್ವಲ್ಪ ಈ ಕಡೆ ಹೀಗೆ ನೋಡಿ, ಈ ರೀತಿ ಹೀಗೆ ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಹಾಕ್ಬಿಟ್ಟು ಬಟ್ಟೆಲಿ ಬಡಿದ್ರೇನೆ ತುಂಬಾನೇ ಟೇಸ್ಟಿಯಾಗಿರುತ್ತೆ ಕಟ್ ಮಾಡಿ ತಿನ್ನೋಕ್ಕಿಂತ.
ಸೂಪರಾಗಿದೆ.
ಅದಕ್ಕೆ ಕಟ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ಫುಲ್ಲು ಕಟ್ ಮಾಡಕ್ ಹೋಗ್ಬೇಡಿ, ಜಸ್ಟ್ ಇದನ್ನ ಈ ರೀತಿ ಓಪನ್ ಕೂಡ ಮಾಡಬಾರ್ದು. ಈ ರೀತಿ ಜಸ್ಟ್ ಈ ರೀತಿ ಮಾಡಬೇಕು ಅಷ್ಟೇ. ಯಾವ ಬಟ್ಟೆ ಆದ್ರೂ ಬಡ್ಕೋಬಹುದು, ಆದ್ರೆ ಆ ಬಟ್ಟೆ ಫುಲ್ ಕ್ಲೋಸ್ ಆಗಿರ್ಬೇಕು. ನೋಡ್ಕೊಳ್ಳಿ, ಇವಾಗ ತೋರಿಸ್ತೀನಿ ಒಂದ್ ನಿಮಿಷ. ಈ ರೀತಿ ಉಪ್ಪು ಖಾರನು ಬಟ್ಟೆಲಿ ಹಾಕಿದ್ರು ಸಾಕು, ಅಥವಾ ಮಾವಿನಕಾಯಿಗೆ ಹಾಕ್ತೀನಿ ಅಂದ್ರೂ ಕೂಡ ಸಾಕು. ನೋಡಿ ಈ ತರ.
ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ ಏನು ಮಾಡ್ತಾಳೋ ಅಂತ. ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ ಈ ಥರ ಮಾಡ್ತಾ ಇದ್ದಾಳೆ.
ಸೊ ಇದನ್ನ ಈ ರೀತಿ ಎಲ್ಲೂ ಓಪನಿಂಗ್ ಇರಬಾರ್ದು, ಈ ರೀತಿ ಕ್ಲೋಸ್ ಮಾಡಬೇಕು. ಈ ರೀತಿ ಕ್ಲೋಸ್ ಮಾಡಿ ಅಮ್ಮ ಹೊರಗಡೆ ಬಡಿಯೋದಲ್ಲ, ಇಲ್ಲಿ ಉಪ್ಪು ಖಾರ ಆಗುತ್ತೆ. ಸೊ ಇದನ್ನ ಈ ರೀತಿ ನುಲ್ಕೋಬೇಕು. ಬನ್ನಿ. ಸೊ ಇದನ್ನ ಇವಾಗ
ನೀವು ಯಾತ ಯಾರಾದರೂ ಈ ಥರ ಮಾಡ್ತೀರಾ? ನನಗಂತೂ ನಿಜ ನಾನು ಮಾಡಿಲ್ಲ, ಇವಳು ಎಲ್ಲಿ ನೋಡೋಳೋ ಗೊತ್ತಿಲ್ಲ. ನನ್ನ ಮಗಳು ಈ ಥರ ಮಾಡ್ತಿದ್ದಾಳೆ ಮಾವಿನಕಾಯಿಗೆ. ಪಾಪ ಒಂದು ಗತಿ ಕಾಣಿಸ್ತಾ ಇದ್ದಾಳೆ ಮಾವಿನಕಾಯಿಗೆ.
ಅದನ್ನ ಕಟ್ ಮಾಡಿದ್ರೆ ಹೊಟ್ಟೆ ಒಳಗಡೆನೆ ಹೋಗೋದಮ್ಮ. ಆ ಈಗ ರೆಡಿ ಆಯ್ತು. ಟಡನ್ ಟಡನ್. ಈ ರೀತಿ ಆಗಿರುತ್ತೆ. ಅಮ್ಮ ತಗೊಮ್ಮ, ಟೇಸ್ಟ್ ನೋಡು. ಅಮ್ಮ ತಗೋ, ಟೇಸ್ಟ್ ನೋಡು. ಇವಾಗ ಇದನ್ನ ನಾನು ಟೇಸ್ಟ್ ನೋಡ್ತೀನಿ. ಹ್ಮ್ ಟೇಸ್ಟಿ ಇದೆ.
ಹುಳಿ.
ಹಾಂ,
ತುಂಬ ಹುಳಿ.
ಎಳೆದಲ್ವಾ ಅದಕ್ಕೆ.
ತುಂಬ ತಿನ್ಬೇಡ ಮಗಳೇ.
ಎರಡು ಮಾವಿನಕಾಯಿ ಇದ್ರ ಜೊತೆ ಆಟ ಆಡ್ತಾವಳೆ ಇವಾಗ. ಹಾಗೆಯೇ ಸಂಜೆ ಸ್ವಲ್ಪ ಹೊರಗಡೆ ಹೋಗಿ ಪಾನಿಪುರಿ ತಿನ್ನಬೇಕಮ್ಮ ಅಂದ್ಲು. ಹಾಗೆ ಪಾನಿಪುರಿ ತಿನ್ನೋಕ್ಕೆ ಹೋಗ್ತಾಯಿದ್ದೀವಿ. ಮತ್ತು ಮನೆಗೆ ಬಂದು ಇವಾಗ ಅವ್ರ ಪಪ್ಪನಿಗೆ ಚೆಕ್ ಮಾಡ್ತೀನಿ ಪಪ್ಪ ಅಂತ ಡಾಕ್ಟರ್ ಥರ ಆ್ಯಕ್ಟ್ ಮಾಡ್ತಾಯಿದ್ದಾಳೆ. ಅವರಿಗೆಲ್ಲ ಚೆಕ್ ಮಾಡ್ತಿದ್ದಾಳೆ ಅವ್ರ ಅಪ್ಪನಿಗೆ. ಅವಳಿಗೆ ಡಾಕ್ಟರ್ ಆಗಬೇಕು ಅನ್ನೋ ಆಸೆ ಇದೆ ಅಂತೆ. ನೋಡಿ ಇವಾಗ ಏನೇನೋ ಟೆಸ್ಟ್ ಮಾಡ್ತಿದ್ದಾಳೆ. ಇವಾಗ ಅವ್ರ ಪಪ್ಪನಿಗೆ ಸೂಜಿ ಹಾಕ್ತಾಯಿದ್ದಾಳೆ. ಅವ್ರ ಅಪ್ಪನಿಗೆ ಪಾಪ I P L ನೋಡೋದಕ್ಕೆ ಬಿಡ್ತಾಯಿಲ್ಲ ಅವಳು. ಅವ್ರ ಪಪ್ಪ ಮ್ಯಾಚ್ ನೋಡ್ತಾ ಇರೋದ್ರಿಂದ ಅವಳು ಹಿಂಸೆ ಕೊಟ್ಟು ಆ ಥರ ಮಾಡ್ತಾಯಿದ್ಲು. ಅವಳಿಗೂ ಪಾಪ ಯಾರೂ ಇಲ್ಲ ಆಟ ಆಡೋದಕ್ಕೆ. ಹಾಗಾಗಿ ಅವ್ರ ಪಪ್ಪನ ಜೊತೆನೇ ಡಾಕ್ಟರ್ ಥರ ಆ್ಯಕ್ಟ್ ಮಾಡ್ತಾಯಿದ್ಲು. ಅವ್ರ ಪಪ್ಪನ ಮ್ಯಾಚ್ ನೋಡೋದಕ್ಕೆ ಬಿಡ್ತಾ ಇರಲಿಲ್ಲ ಅವಳು. ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಾಳೆ ಇನ್ನೊಂದು ವಿಡಿಯೋ ಜೊತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.